ಇಳಕಲ್ ನಗರದ ಬನ್ನಿಕಟ್ಟೆ ಹತ್ತಿರ ಇರುವ ಪೊಲೀಸ್ ಗ್ರೌಂಡ್ನಲ್ಲಿ ಆಯೋಜಿಸಲಾಗಿದ್ದ ಮಾರ್ಕಂಡೇಶ್ವರ ಯೂತ್ ಕ್ರಿಕೆಟ್ ಕ್ಲಬ್ ಪದ್ಮಶಾಲಿ ಸಮಾಜ ಕ್ರಿಕೆಟ್ ಟೂರ್ನಮೆಂಟ್ ಶ್ರೀ ಪದ್ಮಶಾಲಿ ಪ್ರೀಮಿಯರ್ ಲೀಗ್ ಸೀಸನ್ two cricket ಪಂದ್ಯಾವಳಿಯನ್ನು ನಾಡಗೀತೆ ಹಾಡಿ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆಯ ಮೇಲಿದ್ದ ಗಣ್ಯರು ಉದ್ಘಾಟನೆ ಮಾಡಿದರು. ನಂತರ ಸೀಸನ್ ಟು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಆಟಗಾರರಿಗೆ ಗಣ್ಯರಿಂದ ಅಭಿನಂದನೆಗಳನ್ನು ತಿಳಿಸಿದರು. ನಂತರ ಪದ್ಮಶಾಲಿ ಪ್ರೀಮಿಯರ್ ಲೀಗ್ ಸೀಸನ್ two cricket ಪಂದ್ಯಾವಳಿಯ ಟ್ರೋಫಿಗಳನ್ನು ಸಮಾಜದ ಗುರು ಹಿರಿಯರು ಅನಾವರಣಗೊಳಿಸಿದರು. ನಂತರ ಶ್ರೀ ಪದ್ಮಶಾಲಿ ಸಮಾಜದ ಎಲ್ಲಾ ಕೆಲಸಗಳನ್ನು ಕಾರ್ಯನಿರ್ವಹಿಸುತ್ತಿದ್ದ ಯುವಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. Season two premier league cricket ಪಂದ್ಯಾವಳಿಯನ್ನು ರಿಬ್ಬನ್ ಕಟ್ ಮಾಡಿ, ಟಾಸ್ ಮಾಡಿ, ಕ್ರಿಕೆಟ್ ಆಡುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದರು.
ಒಂದೇ ಆಟದಲ್ಲಿ ಕಲಿಗಾಗಿ ಆಡಿದರೆ ಇವತ್ತಿನ ದಿವಸ ಎದುರಾಳಿಗಳು.
ನಂತರ ಶ್ರೀ ಪದ್ಮಶಾಲಿ ಪ್ರೀಮಿಯರ್ ಲೀಗ್ ಸೀಸನ್ ಟು ಉದ್ಘಾಟನಾ ಸಮಾರಂಭದ ಕುರಿತು ಸಮಾಜದ ಹಿರಿಯರಾದ ಲಕ್ಷ್ಮಣ್ ಗುರುಂ, ವೆಂಕಟೇಶ್ ಸಾಕ ಅವರು ಮಾತನಾಡಿ ಆಟಗಾರರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಪದ್ಮಶಾಲಿ ಸಮಾಜದ ಗುರು ಹಿರಿಯರು, ತಾಯಂದಿರು, ಯುವಕರು, ಕ್ರಿಕೆಟ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಒಂದು ಒಗ್ಗಟ್ಟನ್ನು ಪ್ರದರ್ಶಕ ನಾವು ಆದ ನಂತರ ಮತ್ತೆ ಎರಡು ಸಮಾಜ ತಮ್ಗೆ ಗೊತ್ತೈತೆ, ಒಂದು ಎಸ್ ಎಸ್ ಕೆ ಸಮಾಜದವರು, ಒಂದು ಕುರುಬ ಸಮಾಜದವರು. ಇದೇ ಒಂದು ಕ್ರಿಕೆಟನ್ನು ಮತ್ತು ಇನ್ನೂ ಹೆಚ್ಚು ಹೆಚ್ಚು ಜನ ಆಡ್ಲಿ ಅಂತಂದು ನಮ್ಮ ಆಸೆ. ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರಂದ್ರ ಸಮಾಜದಲ್ಲಿ ಒಗ್ಗಟ್ಟು ಮತ್ತು ಸಮಾಜದಲ್ಲಿ ಇದ್ದಂಥ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ನಮ್ಮ ಸಮಾಜದವ್ರಿಗೆ ಸತಿ ಅನುಕೂಲವಾಗುತ್ತಾ, ಅವರಿಗೆ ಪ್ರೋತ್ಸಾಹ ನೀಡಿ ಮತ್ತೆ ಮುಂದೆ ಸತಿ ಕಳ್ಸಕ್ಕೆ ಅನುಕೂಲ ಆಯ್ತಂತ ಈ ಒಂದು ಕಾರ್ಯಕ್ರಮವನ್ನು ಒಳ್ಳೆಯ ವಿಜೃಂಭಣೆಯಿಂದ ಹಾಗೂ ಒಳ್ಳೆಯ ರೀತಿ ಒಂದು ಆರ್ಗನೈಸ್ ಮಾಡಿದಂಥ ಈ ಮಾರ್ಕಂಡೇಶ್ವರ ಯೂತ್ ಕ್ರಿಕೆಟ್ ಕ್ಲಬ್ನ ಎಲ್ಲರಿಗೂ ಸಂಘಟನಾಕಾರರಿಗೆ ನಮ್ಮ ವತಿಯಿಂದ ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಇವತ್ತಿನ ದಿವಸ ಆರ್ಗನೈಸೇಷನ್ ಮಾಡೋದು ಅಷ್ಟು ಸರಳ ಮಾತಲ್ಲ.
ಈ ಒಂದು ಆರ್ಗನೈಸರ್ ಮಾಡೋಕ ಬಹಳ ಕಷ್ಟ ಐತೆ. ಅದರಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬಹುದು, ಆದ್ರೆ ಆರ್ಗನೈಸರ್ ಮಾಡಕ ಬಹಳ ತೊಂದರೆ ಇರ್ತಾವ. ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ಮತ್ತೆ ಮುಂದಿನ ಹಾದಿಯನ್ನು ತ- ನಾವು ತೋರಿಸ್ಬೇಕಾಗತ್ತ. ಇವತ್ತಿನ ದಿವಸ ಒಳ್ಳೆಯ ರೀತಿಯಲ್ಲಿ ಆಡಿ ಈ ಒಂದು ಯಶಸ್ಸನ್ನು ಮತ್ತೆ ಅವ್ರಿಗೆ ಸಿಗಲ್ಲ ಅಂತ ಹೇಳಿ ಆಲೋಚನೆ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲಾ ಯುವಕ ಮಿತ್ರರಿಗೆ, ಯುವಕ ಬಂಧುಗಳಿಗೆ, ಯಾಕಂದ್ರೆ ಒಂದ್ ಕಡೆಯಿಂದ ಕೆಲವೊಂದು ಮಂದಿ ನಮ್ಗೆ ಅಣ್ತಮ್ಮರದಾರ, ಒಂದ್ ಕಡೆಯಿಂದ ಬೀಗರದಾರ. ಅವರೆಲ್ಲರಿಗೂ ನಾನು ಸಮಾಜದ ಎಲ್ಲ ಹಿರಿಯರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನೀವು ಇಂಥ ಒಂದು ಮಾರ್ಗವನ್ನು ಹಾಕಿಕೊಟ್ಟಿರಿ ಯುವಕರಿಗೆ, ಯುವಕರು ಸದೃಢ ಆಗ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿರಿ, ಯುವಕರ ಚಿತ್ತ ಅವರ ಆರೋಗ್ಯದ ಕಡೆ ಹೋಗಕ್ಕೆ ಒಂದು ಅವಕಾಶ ಕೊಟ್ಟಿರಿ. ನಿಮ್ಮನ್ನ ನಾವು ಎಷ್ಟು ಹೊಗಳಿದ್ರು ಕಡಿಮೆ. ಈ ನಿಟ್ಟಿನಲ್ಲಿ ನೀವು ಇದನ್ನ ಯಾವಾಗ್ಲೂ ಕ್ರೀಡೆಯನ್ನು ಬೆಳೆಸ್ರಿ. ನಾನೇನು ನಿಮ್ಗ ವಿನಂತಿ ಮಾಡ್ಕೊಳ್ತೀನಿ ಅಂದ್ರ, ಯಾವ ನಮ್ಮ ಸಮಾಜದ ಯುವಕರು ನೋಡ್ರಿ, ಕೆಲವೊಂದಿಷ್ಟು ಮಂದಿ ಕ್ರಿಕೆಟ್ನಾಗಿರ್ತಾರ, ಕೆಲವೊಂದಿಷ್ಟು ಮಂದಿ ವಾಲಿಬಾಲ್ ಆಗಿರ್ತಾರ, ಕೆಲವೊಂದಿಷ್ಟು ಮಂದಿ ಚೆಸ್ನಾಗಿರ್ತಾರ, ಕೆಲವೊಂದಿಷ್ಟು ಮಂದಿ ಕಬಡ್ಡಿ ಒಳಗಿರ್ತಾರ, ಕೆಲವೊಂದಿಷ್ಟು ಮಂದಿ ಯಾರೋ ಹಾಕಿ ಆಡ್ತಿರ್ತಾರ, ಒಳ್ಳೆ ಯೋಗ ಪಟುಗಳಿರ್ತಾರ, ಒಳ್ಳೆ ಗಾಯಕರಿರ್ತಾರ, ಒಳ್ಳೆ ಸಾಹಿತಿಗಳಾಗೋರು ಇರ್ತಾರ. ದೌಕ ಇಂಥ ಹಿಂಗೇನ್ ಮಾಡಿರಿಲ್ಲ ಹಿಂಗ ಅಂತ ವೇದಿಕೆ ಮೂಲಕ ಅವ್ರನ್ನ ಹೊರಗೆ ತಗೊಂಬರ್ರಿ. ಈಗಾಗ್ಲೇ ಹೇಳಿದ್ರು ನಮ್ಮ ಸುಗಮ ಸರ್ ಹೇಳಿದ್ರು, ಇಷ್ಟು ಆರ್ಗನೈಸೇಷನ್ ಮಾಡೋದು ಈಸಿ ಇಲ್ಲ. ನಿಜವಾಗ್ಲೂ ನಿಮಗೆ ಎಷ್ಟು ಹೊಗಳಿದ್ರು ಕಡಿಮೆ. ಸಣ್ಣ ಸಮಾಜ ಇಷ್ಟೊಂದು ಚಕ್ ಅಚ್ಚುಕಟ್ಟಾಗಿ ಇಷ್ಟು ಚಂದ ಕಾರ್ಯಕ್ರಮ ಮಾಡಿರಲ್ಲ, ಇದು ಬಹಳ ಶ್ಲಾಘನೀಯ ವಿಷಯ. ಇಷ್ಟು ಅಷ್ಟು ಸರಳ ಇಲ್ಲ. ಅದು ಆರ್ಗನೈಸ್ ಮಾಡೋರಿಗೆ ಗೊತ್ತು ಎಷ್ಟು ಮಾತು ಬರ್ತಾವ, ಎಷ್ಟು ಬೈಗಳು ಬರ್ತಾವ, ಯಾರ ಏನಾರ ಮಾಡ್ತಾರ, ಅವಂದ ನಡೀತೈತೆ ಇವಂದ ನಡೀತೈತೆ ಏನ್ ಹಂಗ ಅಲ್ಲ. ಮಾಡೋರು ಮುಂದೆ ಬರೋದಿಲ್ಲ, ಯಾರು ಮಾಡ್ತಾರ ಅವ್ರಿಗೆ ಪ್ರೋತ್ಸಾಹ ಕೊಡೋದಿಲ್ಲ. ಐ ನೋಡ ಅವನ ಅವನ ಕಾರ್ಬಾರ್ ಮಾಡ್ತಾನೆ, ಇವನ ಕಾರ್ಬಾರ್ ಮಾಡ್ತಾರ, ಇಂಥವೆಲ್ಲ ಮಾತು ಬರ್ತಿರ್ತಾವ. ಇವನ್ನೆಲ್ಲಗಳನ್ನ ಬದಿಗೆ ಸರಿಸಿ ನೀವು ಚಂದಾಗಿ ಅಚ್ಚುಕಟ್ಟಾಗಿ ಎಲ್ಲರನ್ನ ಕೂಡಿಸಿ ಹಿಂಗೇನ್ ಕಾರ್ಯಕ್ರಮ ಮಾಡಕತ್ತೀರಲ್ಲ, ಈ ಭಾಗದ ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಅಂತ ಹೇಳಿ ಭಾವಿಸಿ ನನ್ನನ್ನು ಕರೆದು ಇಲ್ಲಿ ಯಾರು ಮಾತಾಡಕ್ಕೆ ಅವಕಾಶ ಕೊಟ್ಟು ಸಮಾಜವನ್ನ ಮತ್ತೆ ಹೊರ ಹೊರಗಿನ ಎಲ್ಲ ಸಮಾಜ ಜೊತೆಗೆ ನೀವು ಗುರುತ ಗುರುತು ಹಾಗೆ ಗುರುತಿಸುವ ಹಾಗೆ ಏನ್ ಮಾಡಿದಿರಿ, ಮತ್ತೊಮ್ಮೆ ನಿಮಗೆ ಅಭಿನಂದಿಸಿ ನಾನು ಎರಡು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಬೌಲರ್ ನೇಮ್ ಏನ್ರಿ? ಜಗದೀಶ್. ಸ್ಟ್ರೈಕ್ ನಲ್ಲಿ ನವೀನ್ ವತಿ. ಪಂದ್ಯ ಆರಂಭವಾಗ್ತಾ ಇದೆ.
Come on, claps. First ball.
ಎರಡನೇ ಸೀಸನ್ ಮೊದಲನೆಯ ಪಂದ್ಯ ಆರಂಭವಾಗ್ತಾ ಇದೆ.
ಜೈ ಮಾರ್ಕಂಡೇಯ.
ಉತ್ತಮವಾದಂತಹ ಎಸೆತದ ರೀತಿ ಉತ್ತಮ ಈ ಬಾರಿ ಉತ್ತಮವಾದಂತಹ ಈ ಬಾರಿ ಪೆಡಲ್ ಸ್ವೀಪ್ ಮುಖಾಂತರ ಉತ್ತಮ, ಅತಿ ಉತ್ತಮ.